ಅದು ಗುಲಾಬಿ ಮೇಲಿರುವ ನೀರೆಲ್ಲ ಒಣಗಿ ಹೋಯಿತು. ನಾನು ಸಹ ಒಣಗಿ ಹೋದ ಮಾರ್ರೆ. ಹಲೋ ಫ್ರೆಂಡ್ಸ್, ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾವು ಇವಾಗ ದಮಾಮಿಗೆ ಹೋಗ್ತಾ ಇದ್ದೇನೆ. ನನ್ನ ಕರಿಮಣಿ ಮಾಲೀಕನನ್ನು ನೋಡ್ಲಿಕ್ಕೆ ನಾನು ಹೋಗ್ತಾ ಇದ್ದೇನೆ. ಕರಿಮಣಿ ಮಾಲೀಕ ನಾನಿದ್ದಾನೆ. ಕರಿಮಣಿ ಮಾಲೀಕ ಊರಿಂದ ಇವತ್ತು ಬರ್ತಾ ಇದ್ದಾರೆ. ಇವತ್ತು ಎಂತ ವಾರ? ಬುಧವಾರ. ಬುಧವಾರ 2024 ಫೆಬ್ರವರಿ 21 ತಾರೀಕಿಗೆ. ಇವಾಗ ಆಲ್ಮೋಸ್ಟ್ 2 ಗಂಟೆ ಆಯ್ತು. 2 ಗಂಟೆಗೆ ರಾತ್ರಿ ಒಂದು ಇಲ್ಲಿನ ರಾತ್ರಿ 9 ಗಂಟೆಗೆ ಅವರು ತಲುಪ್ತಾರೆ ಆಯ್ತಾ. ಒಳ್ಳೆ ಬಿಸಿಲಿದೆ, ಕನ್ನಡ ಹಾಕಿ ಬಂದಿದ್ದಾನೆ ಅಂತ ಸ್ಟೈಲಿಗೆ ಸಹ. ಕರಿಮಣಿ ಮಾಲೀಕ ನೋಡುವಾಗ ಒಂದು ಅಟ್ರಾಕ್ಷನ್ ಆಗಬೇಕಲ್ಲ, ಖುಷಿ ಆಗ್ತದಲ್ಲ ಅವರಿಗೆ ಬೇಕಾಗಿ. ಹೋಗಿ ನೋಡ್ಬೇಕು. ಇವತ್ತು ತುಂಬ ದಿವಸ ಆಯ್ತು, ತುಂಬ ದಿವಸ, 2-2.5 ತಿಂಗಳಾಗ್ತಾ ಬಂತಲ್ಲ. ಯೂಟ್ಯೂಬ್ ವೀಡಿಯೋಸ್ ಮಾಡದೆ ತುಂಬ ದಿವಸ ಆಯ್ತಾ. ಇನ್ನು ಕಂಟಿನ್ಯೂ ಯೂಟ್ಯೂಬ್ ವಿಡಿಯೋ ಎಲ್ಲ ಬರ್ತಾ ಇದೆ. ಫುಲ್ಲು ಜಲ್ಸ ಮಾಡಬೇಕು, ಫುಲ್ಲು ಖುಷಿಯಾಗಿರ್ಬೇಕಾಯ್ತಾ. ಎಲ್ಲ ಕಂಟೆಂಟು 1 ವೀಕಲ್ಲಿ ಒಂದ್ಸಲ ವೀಡಿಯೋ ಎಲ್ಲ ಮಾಡ್ತೇನೆ. ಹೊಸ ಗ್ಲಾಸ್ ತೆಗ್ದಿದ್ದೇನೆ, mobile, black and white pant ಮತ್ತು ಟೀ ಶರ್ಟ್ ಹಾಕಿಕೊಂಡು ಹೋಗ್ತಾ ಇದ್ದೇನೆ. Full love at first sight ನೋಡುವಾಗಲೂ ಒಂದು ಅಟ್ರಾಕ್ಷನ್ ಆಗಬೇಕು, ಒಂದು ಖುಷಿ ಆಗಬೇಕು.
ಚಡ್ಡಿ ಯಾವುದು ಒಳಗಡೆ.
ಓ ಮಾಲೀಕ ಮಾಲೀಕ ನಾನಿದ್ದಾನೆ, ಮಾಲೀಕ ಬರ್ತಾ ಇದ್ದಾಳೆ. ಓನಲ್ಲ ಓನಲ್ಲ, ನಾನೇ ನಿನ್ನ ಕರಿಮಣಿ ಮಾಲೀಕ, ಬೇರೆ ಯಾರು ಅಲ್ಲ. ಓಕೆ, ಹಾಗಾದ್ರೆ ನೋಡುವ. ಇವಾಗ ನಾನು ತೋರಿಸ್ತೇನೆ ನಮ್ಮ ಸೌದಿ ಅರೇಬಿಯಾ ಯಾವ ಥರ ಇದೆ, ಏನೆಲ್ಲ ಇದೆ, ಎಷ್ಟು ದೊಡ್ಡದುಂಟು ನಮ್ಮ ಊರು, ದಮ್ಮಾಮ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಯಾವ ಥರ ಇದೆ ಎಲ್ಲ ನಿಮಗೆ ನೋಡ್ಬೋದಾಯ್ತಾ. ಅಲ್ಲಿ ಒಬ್ಬರು ಹಿಂದೆ ಒಬ್ಬರು ಕೂತ್ಕೊಂಡಿದ್ದಾರೆ, ಅವರು ಇವತ್ತು ಊರಿಗೆ ಹೋಗ್ತಾರೆ. ಅವರ ಮುಖದಲ್ಲಿ ಭಾರಿ ಖುಷಿ. 2 ವರ್ಷ ಕಳೆದ ಮೇಲೆ ಊರಿಗೆ ಹೋಗ್ತಾ ಇದ್ದಾರೆ, ಅದರೊಂದು ಖುಷಿ ಇದೆ. ಕೂದಲೆಲ್ಲ ಫುಲ್ ಸೆಟ್ ಮಾಡಿ ಹೋಗ್ತಾ ಇದ್ದಾನೆ. ಓಕೆ, ನೋಡುವ ನನ್ನ ಕರಿಮಣಿ ಮಾಲೀಕ ಮತ್ತು ಚೆಂದ ಒಂದು ಮಾಲೀಕ ಇದೆ, ಅದನ್ನು ಸಹ ನೋಡಬೇಕು. ಅದನ್ನು ನೋಡ್ಲಿಕ್ಕೆ ಭಾರಿ ಎಕ್ಸೈಟ್ ಆಗಿ ಉಂಟು, ಎಕ್ಸೈಟ್ಮೆಂಟ್ ಆಗಿ ನಾನಿದ್ದೇನೆ ಆಯ್ತಾ. ಇವಾಗ ನಾನು ಹೊರಟಿದ್ದಷ್ಟೇ, ಊಟ ಅಂತ ಮಾಡಲಿಲ್ಲ ಮಾರ್ರೆ. 2-3 ದಿವಸ ಕರೆಕ್ಟಾಗಿ ನಿದ್ರೆ ಬರೋದಿಲ್ಲ, ನಿದ್ದೆ ಮಾಡ್ಲಿಕ್ಕೆ ಆಗುದಿಲ್ಲ. ಫುಲ್ಲು ರಾತ್ರಿ ಮಲಗುವಾಗೆಲ್ಲ ಮಾಲಿಕಿ ಮತ್ತು ಮಾಲಿಕಿ ಸಣ್ಣ ಮಾಲಿಕಿಯನ್ನೇ ನೆನಪಾಗುದು ನನಗೆ. ಎಂತಂತ ಹೇಳುದು ನಾನು ಹೇಳಿ. ಓಕೆ, ನೋಡುವ. ಇಲ್ಲಿ ರಫೀಕ್ ಬಾಯ್ ಅವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ ಫುಲ್ ಜಲ್ಸಾಗಿ. ನನಗೆ ಊಟ ಸ್ವಲ್ಪ ಪಾರ್ಸಲ್ ತಂದಿದ್ದಾರೆ, ಸ್ವಲ್ಪ ಊಟ ತಿನ್ಬೇಕು. ಮತ್ತೆ ಎಲ್ಲ ಸೆಟ್ ಆಗಿದೆ. ಎಲ್ಲ ಯಾವ ಥರ ಕಾಣ್ತೇನೆ ಅಂತ ಹೇಳಿ ಆಯ್ತಾ. ಒಳ್ಳೆ ಚೆಂದಾಗಿ ಕಾಣ್ತಾನೆ ಅಲ್ಲ, ಬೋರಿಂಗ್ ಆಗಿ ಕಾಣ್ತಾನೆ ಅಂತ ಹೇಳಿ ಆಯ್ತಾ. ಓಕೆ, ನೋಡುವ. ನಿಮಗೆ ನಾನು ನನ್ನ ಊರೆಲ್ಲ ತೋರಿಸ್ತೇನೆ. ಮತ್ತೆ ಓಕೆ ಓಕೆ, ಬೇರೆ ವಿಶೇಷ ಎಂತ ಮಾರ್ರೆ, ವಿಶೇಷ ಎಲ್ಲ ಬರುವ ಖುಷಿ ಅದೇ ಒಂದು. ಎಷ್ಟು ಮಾತಾಡಿದ್ರೆ ಸಹ ಸಾಕಾಗುದಿಲ್ಲ, ಇನ್ನು ಮಾತಾಡ್ಕೊಂಡಿರ್ಬೇಕು ಅಂತ ಅನಿಸ್ತಾ ಉಂಟು. ಓಕೆ, ಹಾಗಾದ್ರೆ ನೋಡಿ ನಾನು ಹೈವೇಲಿ ಹೋಗ್ತಾ ಇದ್ದೇವೆ. ನೋಡಿ, ಇದು ನಮ್ಮ ಇಂಟರ್ನ್ಯಾಷನಲ್ ಹೈವೇ ಸಿಟಿ.
ಇದರ ಸಿಟಿ ಅಲ್ಲ, ಸಿಟಿ ಹೊರಗಡೆ ಇದು ರೋಡ್ ಎಷ್ಟು ಚೆನ್ನಾಗಿ, ಎಷ್ಟು ಕ್ಲೀನಾಗಿ, ಎಷ್ಟು ನೀಟಾಗಿ ಉಂಟು ನೋಡಿ. ನೀವೇ ನೋಡಿ ಯಾವ ಥರ ಇದೆ ಅಂತ. ಫುಲ್ ಕ್ಲೀನ್ ಸಿಟಿ ಆಯ್ತಾ. ನಮ್ದು ಒಂದೇ ಒಂದು ಕಸಗಡ್ಡಿ ನಿಮಗೆ ಕಾಣಲಿಕ್ಕೆ ಇಲ್ಲ, ಅಷ್ಟು ಇದೆ. ಅದು ತೊಟ್ಟೆ, ಅದು ತೊಂದರೆ ಇಲ್ಲ, ಅದು ಗಾಳಿಯಲ್ಲಿ ಹಾರಿ ಹೋಗ್ತದೆ ಆಯ್ತಾ. ಇದು ಸ್ಪೀಡು 100 ಮತ್ತೆ 140, 120, 160 ಸ್ಪೀಡಲ್ಲಿ ಸಿಕ್ಕದೆ. ಇದು ಹೈವೇ ಅಲ್ಲ 100. ಕ್ಯಾಮರಾ ಇದೆ ಅಲ್ಲೆಲ್ಲ, ಭಯಂಕರ ಕ್ಯಾಮರಾ ಇದೆ ಆಯ್ತಾ, ನೋಡ್ಕೊಂಡು ಹೋಗ್ಬೇಕಷ್ಟೇ. ಓಕೆ, ಆದ್ರೆ ನಾನು ಅಲ್ಲಿ ತಲುಪಿದ ಮೇಲೆ ನಾನು ಹೇಳ್ತೇನೆ. ಸ್ವಲ್ಪ ಸ್ವಲ್ಪ ಏನಾದರೂ ವಿಶೇಷ ನಿಮಗೆ ಕಾಣಲಿಕ್ಕೆ ಸಿಗ್ತಿದ್ರೆ ಅದನ್ನು ಸಹ ತೋರಿಸ್ತೇನೆ ಆಯ್ತಾ. ನೋಡಿದೆ, ನಾವಿವಾಗ ಸಿಟಿ ಪಾಸ್ ಆಗಿ ಹೊರಗಡೆ ಬಂದಿದೆ. ಇದು ದಮಾಮಿಗೆ ಹೋಗುವ ರೋಡ್ ನೋಡಿ. ರೋಡ್ ಸೈಡ್ ಫುಲ್ಲು ಮರ ನಟ್ಟಿದ್ದಾರೆ. ಫುಲ್ಲು ಮರ ಎಲ್ಲ ನೋಡಿ ಎಷ್ಟು ಚಂದಾಗಿ ನೋಡಿ ಮಾಡಿದ್ದಾರೆ ಅಂತ. ಇವಾಗ ಫುಲ್ಲು ಡೆವಲಪ್ಮೆಂಟ್ ಆಗ್ತಾ ಉಂಟು ಆಯ್ತಾ. 2034ರಲ್ಲಿ ನ್ಯೂ ವರ್ಷನ್, ಹೇಗಾದ್ರೆ 2024ರಲ್ಲಿ ಡಿಜಿಟಲೈಸೇಷನ್ ಆಗ್ತದೆ ಅಂತ. ಫುಲ್ ಎಲ್ಲ ಆ್ಯಕ್ಚುಲಿ ಇವಾಗ ಎಲ್ಲ ಡಿಜಿಟಲೈಸೇಷನ್ ಆಗಿದೆ. ಇವಾಗ ಇಲ್ಲಿ ಹಣ ಎಲ್ಲ ತುಂಬ ಕಡಿಮೆ. ಏನಿದ್ರೆ ATM, PhonePe ಆ ಥರದ್ದು ಎಲ್ಲ ಆ್ಯಪ್ ಎಲ್ಲ ಬಂದುಂಟಲ್ಲ. ಎಲ್ಲ ಹಣ ಯಾರ ಕೈಯಲ್ಲಿ ಸಹ, ನಾವು ಸಹ ಹಣ ಎಲ್ಲ ಊರ್ ಥರನೇ, ಆದ್ರೂ ಕೂಡ ಮಸ್ತ್ ಇನ್ನೂ ಡಬಲ್ ಡಬಲ್ ಆಗಿದೆ. ಫುಲ್ಲು ಹೊಸ ಹೊಸ ನಿಯಮ, ಹೊಸ ಹೊಸ ಕಾನೂನು, ಏನೆಲ್ಲ ಮಾಡ್ಲಿಕ್ಕೆ ಆಗಲ್ಲ ಎಲ್ಲ ಮಾಡ್ತಾ ಇದ್ದಾರೆ ಆಯ್ತಾ. ನೋಡಿ ಅದು ಎಷ್ಟು ಚಂದ ಗೊತ್ತುಂಟು. ಸೌದಿ ಅರೇಬಿಯಾ ಆ್ಯಕ್ಚುಲಿ ದೊಡ್ಡದಾಯ್ತಾ, ದುಬೈ ಥರ ಸಣ್ಣದಂತಲ್ಲ, ಎಷ್ಟೋ ಕಿಲೋಮೀಟರ್, ಎಷ್ಟೋ ದೊಡ್ಡ ಸಿಟಿ ಆಯ್ತಾ, ಭಾರಿ ದೊಡ್ಡದು. ಒಂದು ಸೌದಿ ಅರೇಬಿಯಾ ಇಡೀ ನಮಗೆ ಸುತ್ತಾಗ್ಲಿಕ್ಕೆ ಉಂಟಲ್ಲ, ಒಂದು ವರ್ಷ ಸಹ ನಮಗೆ ಇಡೀ ಸೌದಿ ಅರೇಬಿಯನ್ನು ನಮಗೆ ತಿರುಗಿಸಿ ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಇದೆ, ಅಷ್ಟು ದೊಡ್ಡ ಅಂದ್ರೆ ಅಷ್ಟು ದೊಡ್ಡ. ನೋಡಿ ಬ್ರಿಡ್ಜ್ ಎಲ್ಲ ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿದೆ ಅಂತ ನೋಡಿ. ಒಂದೊಂದು ಆವಾಗ ಆವಾಗ ಪೇಂಟಿಂಗ್ಸ್ ಅಲ್ಲಿ ನೋಡಿ, ಅದೆಲ್ಲ ನೋಡಿ ಯಾವ ಥರ ಇಲ್ಲಿಂದ ನೋಡಿ ಕಲೀಲಿಕ್ಕೆ ತುಂಬ ಇದೆ ಆಯ್ತಾ. ಸೌದಿ ಅರೇಬಿಯಾ ಅವತ್ತಿನ ಸೌದಿ ಅರೇಬಿಯಾ ಅಲ್ಲ ಇವಾಗ. ಇವಾಗ ಸೌದಿ ಅರೇಬಿಯಾ 1 2 ಡಬಲ್ ಅಷ್ಟು ಕ್ಲೀನ್ ಆಗಿದೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಸೂಪರ್ ಆಗಿದೆ. ಫುಲ್ಲು ಸ್ಟ್ರೀಟ್ ಲೈಟ್ ಆಯ್ತಾ. ಇಲ್ಲಿಂದ ದಮ್ಮಾಮು ತಲುಪೋ ತನಕ ಉಂಟಲ್ಲ, ರಾತ್ರಿ ಫುಲ್ಲು ಸ್ಟ್ರೀಟ್ ಲೈಟ್ ಇದೆ. ಒಂದು ಕಡೆ ಸಹ ಸ್ಟ್ರೀಟ್ ಲೈಟ್ ಇಲ್ಲ, ಅದರ ರೋಡೇ ಇಲ್ಲ. ಈ ಥರ ಹೈವೇಯಲ್ಲಿ ರಾತ್ರಿ ಫುಲ್ಲು ಸ್ಟ್ರೀಟ್ ಲೈಟ್ ಆಗುದು. ಅದು ಸೋಲಾರ್, ಒಂದು 5:30 6 ಗಂಟೆ ಆಗುವಾಗ ಸೋಲಾರ್ ಸ್ಟಾರ್ಟ್ ಆಗಿ ಆಗ್ತದೆ. ಕಾರೆಲ್ಲ ಹೋಗಿ ಹೋಗಿ ಗೊತ್ತೇ ಆಗ್ಲಿಲ್ಲ ಆಯ್ತಾ. ರಾತ್ರಿ ಆಗ್ತಾ ಉಂಟು, ಮಗರಿಬ್ ಟೈಮ್ ಆಗ್ತಾ ಬಂತು ನೋಡಿ ಅಂತೆ. ಫುಲ್ ಸೂರ್ಯ ಮುಳುಗಡೆ ಟೈಮು ಆಗ್ತಾ ಬಂಟು. ಅಲ್ಲೆಲ್ಲ ಸೈಡೆಲ್ಲ ಕೆಂಪು ಕೆಂಪು ಆಗ್ತಾ ಬಂಟು. ಇನ್ನೊಂದು 130, 135, 125 ಕಿಲೋಮೀಟರ್ ಏನೋ ಇದೆ ಹೋಗ್ಲಿಕ್ಕೆ, ತಲುಪ್ತಾ ಇದೆ. ಅವ್ರು ಇವಾಗ ಬರ್ತಾ ಇದ್ದಾರೆ ಆಯ್ತಾ, ಊರಿಂದ ಮೇಲ್ಗಡೆಯಿಂದ ಬರ್ತಾ ಇದ್ದಾರೆ. ಇಲ್ಲಿಗೆ 9, 9:30 ಗಂಟೆ ಆಗ್ಬೋದು ಮೋಸ್ಟ್ಲಿ. 7 ಗಂಟೆ ಆಗುವಾಗ ನಾವು ಅಲ್ಲಿಗೆ ತಲುಪ್ತೇವೆ ಆಯ್ತಾ. ಒಂದು ಟೀ ಕುಡಿಯುವ ಅಂತ ಎಲ್ಲಿ ನೋಡಿದ್ರು ಟೀ ಅಂಗಡಿ ಇಲ್ಲ ಮಾರಾಯ. ಭಯಂಕರ ಕಷ್ಟ ಆಯ್ತು ಆಯ್ತಾ ಒಂದು ಟೀ ಕುಡ್ಲಿಕ್ಕೆ. ನನಗೆ ತುಂಬ ಹೊತ್ತಾಯ್ತು ಎಲ್ಲಿಯಾದ್ರೂ ಹೋಗಿ ಒಂದು ಟೀ ಕುಡಿಬೇಕು ಅಂತ. ಎಂತ ಮಾಡುದು ನನಗೆ ಗೊತ್ತಿಲ್ಲ. ನೋಡಿ ಯಾವ ಥರ ಆಗಿದೆ ಅಂತ ಕಾಣ್ತದಾ? ಲೈಟಿಂಗ್ಸ್ ನೋಡಿ ಅದೇ ಥರ ಇದೆ. ಇವಾಗ ಒಂದು ಅರ್ಧ ಗಂಟೆ ಲೈಟಿಂಗ್ಸ್ ಎಲ್ಲ ಚಾಲು ಆಗ್ತದೆ, ತೋರಿಸ್ತೇನೆ. ಫುಲ್ ಕೆಂಪು ಕೆಂಪು ಕಾಣ್ತದ ನೋಡಿ, ಕೆಂಪಾಗಿದೆ. ಊರಲ್ಲಿ ಈ ಥರ ಆಗ್ತದ ಅಂತ ನನಗೆ ಗೊತ್ತಿಲ್ಲ ಆಯ್ತಾ.
ನೋಡಿ ಆಯ್ತಾ, ಏರ್ಪೋರ್ಟಿಗೆಲ್ಲ ತಲುಪಿದ್ದೇನೆ ನಾನು ಇವಾಗ. ಒಂದು ಎಷ್ಟು ಕರಿಮಣಿ ಮಾಲೀಕಿಗೆ ಕೊಡಲಿಕ್ಕೆ ಚಾಕ್ಲೇಟ್ ತಗೊಂಡಿದ್ದೇನೆ ಆಯಿತಾ, welcome ಮಾಡಲಿಕ್ಕೆ. ಇವಾಗ ತಲುಪಿದಷ್ಟು. ಇವಾಗ ಆಲ್ರೆಡಿ ಎಷ್ಟಾಯಿತು? 8 ಗಂಟೆ, 8, ಇನ್ನೂ 1 ಗಂಟೆ ಇದೆ. 1-1.5 ಗಂಟೆಯಲ್ಲಿ ತಲುಪ್ತದೆ ಆಯಿತಾ. ಒಳ್ಳೆ ಎಕ್ಸೈಟ್ಮೆಂಟ್ ಆಗಿದ್ದೇನೆ, ಭಾರಿ ಖುಷಿಯಲ್ಲಿದ್ದೇನೆ ಆಯಿತಾ. ಹೋಗಿ ಹೋಗಿ ಅಲ್ಲಿ ಹೋಗಿ ರೋಸೆಲ್ಲ ತಗೊಳ್ಬೇಕು welcome ಮಾಡಲಿಕ್ಕೆ, ಫುಲ್ಲು welcome ಮಾಡಬೇಕು. ಒಳಗಡೆ ಇದ್ದೇನೆ ಆಯಿತಾ. ಸ್ವಲ್ಪ ರೋಸೆಲ್ಲ ತೆಗೋದಾನೆ, ರೋಸ್ ಉಂಟು, ಸ್ವಲ್ಪ ರೋಸು, ಚಾಕ್ಲೇಟ್. ಇನ್ನೊಂದು ಅರ್ಧ ಗಂಟೆ ಇದೆ, ಅರ್ಧ ಗಂಟೆ, ಹಾಫ್ ಆನ್ ಅವರ್ ಇದೆ. ಒಳ್ಳೆ ಪರಿಮಳ, ಸೂಪರ್ ಪರಿಮಳ ಉಂಟು ನೋಡಿ ಅಂತೆ. ಇಷ್ಟಕ್ಕೆ 50 ರಿಯಲ್, 50 ರಿಯಲ್ ಆಗ್ತದೆ ಇಷ್ಟಕ್ಕೆ. ಊರಲ್ಲಿ ಎಷ್ಟಾಗ್ತದೆ ಗೊತ್ತಿಲ್ಲ. ಒಟ್ರಾಸಿ ನರ್ವಸ್ ನರ್ವಸ್ ಆಗಿ ಉಂಟಾಯ್ತಾ. ನೆನ್ನೆಲ್ಲ ಒಂಥರ ಗಡ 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 ಅಂತ ಆಗ್ತಾ ಉಂಟು. ಅದು ಚಾಕ್ಲೇಟ್ ಎಂಥ ಅವಸ್ಥೆ ಸೆ, ಒಂಥರ ಫಸ್ಟ್ ಟೈಮ್ ನೋಡೋ ಥರ ಆಗ್ತಾ ಉಂಟು ಮಾರ್ರೆ ನನಗೆ. ಮೂಲೆ ನಿಂತು ಕಾಯ್ತಾ ಇದ್ದೇನೆ ಅಂತ ಎಲ್ಲರೂ ಬರ್ತಾ ಇದ್ದಾರೆ, ತುಂಬ ಜನ. ನನ್ನವರು ಮಾತ್ರ ಇನ್ನೂ ಸಹ ಬಂದೇ ಇಲ್ಲ ಮಾರ್ರೆ, ಎಂಥದ್ದು ಗೊತ್ತಿಲ್ಲ ನನಗೆ. ಎಷ್ಟು ಹೊತ್ತು ಅಂತ ಕಾಯ್ದು ಮಾರ್ರೆ, ಕಾಯ್ಲಿಕ್ಕೆ ಒಂದು ಸಬೂರಿಲ್ವಾ? ಕಾದು ಕಾದು ಗುಲಾಬಿ ಮೇಲಿರುವ ನೀರೆಲ್ಲ ಒಣಗಿ ಹೋಯಿತು. ನಾನು ಸಹ ಒಣಗಿ ಹೋದೆ ಮಾರ್ರೆ. ಛೆ, ಎಷ್ಟು ಜನ ಬಂದರು ಮಾರ್ರೆ, ಎಲ್ಲ ಫ್ಲೈಟ್ ಬಂದರು. ನಾವು ಇಲ್ಲಿ ಇನ್ನೂ ಸಹ ವೆಯ್ಟಿಂಗ್ ಮಾಡ್ತಾ ಇದ್ದೇವೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ತುಂಬ ಹೊತ್ತಾಯ್ತಲ್ಲ ಮಾರ್ರೆ. ಓ ಅಲ್ಲಿ ಬರ್ತಾ ಇದ್ದಾರೆ ಆಯ್ತಾ, ಬರ್ತಾ ಇದ್ದಾರೆ ಆಯ್ತಾ. ಓ ಅಲ್ಲಿದ್ದಾರೆ, ತೋರಿಸ್ತೇನೆ. ಅಲ್ಲಿ ತೋರಿಸ್ಲಿಕ್ಕೆ ಆಗುದಿಲ್ಲ ಆಯ್ತಾ, ತುಂಬ ಜನ ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆ, ಡಿಲೀಟ್ ಮಾಡ್ತಾರೆ. ತೋರಿಸ್ತೇನೆ ತೋರಿಸ್ತೇನೆ, ಬರಲಿ ಬರಲಿ. ಭಾರಿ ಖುಷಿ ಆಗ್ತಾ ಉಂಟು ಮಾರ್ರೆ. ಕರಿಮಣಿ ಮಾಲೀಕ, ಕರಿಮಣಿ ಮಾಲೀಕಿ, ಮಾಲೀಕಿ ಬಂದಳು. ಕರಿಮಣಿ ಮಾಲೀಕಿ ಮಾಲೀಕಿ ಮಾಲೀಕಿ.
ഞാൻ ബാക്കിലെ ബാക്കിയില്ല കൊടുക്കുന്നത്, ബാക്കിലെ ബാക്കിയില്ല.
ದೀದಿ ದೀದಿ ಯೋ ದೀದಿ ದೀದಿ ವಾನಕ್ಕೆ ಬಂದ್ರೆ ದೀದಿ ಯೋಮ್ಮ ಬಾರಿ ಬಂದದೆ ಇಲ್ಲಿ ಚೇಂಜ್ ಆಯ್ತಲ್ಲ. ನಾನು ಎಂತ ನೌಕರಿ ಅಂದ್ರೆ ದೀದಿ ಇದ್ರಲ್ಲಿ ನೌಕರಿ.
ಚಾಕ್ಲೇಟ್.
ದೀದಿ ದೀದಿ ಇದ್ರೆ ದೀದಿ ಎಂದ್ರಲ್ಲಮ್ಮ?
ಅಭಿಯಲ್ಲಿ ಇದು.
ಓಕಾ.
ಅಲೇಕ.
ಅಭಿಯೇ.
ನೋಡಿ ಆಯ್ತಾ, ಬರುವಾಗ ಒಂದಿಷ್ಟು ಚಡ್ಡಿ ತಗೊಂಡು ಬಂದಿದ್ದಲ್ಲ ನನಗೆ. ತುಂಬ ಚಡ್ಡಿ, ಓ ಕಲರ್ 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 ಚಡ್ಡಿ ನೋಡಿ. ಒಂದು ಎರಡು ಮೂರು ಚಡ್ಡಿ ನಾನು ಹಾಕಿ ಮುಗಿಸಿದೆ. ಬಂದು ಇವಾಗ 4-5 ದಿವಸ ಆಯಿತು. ಎಷ್ಟು ಚಡ್ಡಿ ಅಂತುಂಟ, ಒಳ್ಳೆ ಚಡ್ಡಿ ಆಯಿತಾ. ನಾನು ಈ ಥರದ ಚಡ್ಡಿ ಆಗೋದು ನೋಡಿ, ಒಂದು ಡಜನ್ ಮೇಲಿದೆ, ಒಂದು 10-20 ಚಡ್ಡಿ ತಂದಿದೆ ಅಲ್ಲ ನೋಡಿ. ಯಾವ ಥರದ ಚಡ್ಡಿ ನಿಮ್ಮ ಹತ್ರ ಹತ್ರ ಈ ಥರದ ಚಡ್ಡಿ ಉಂಟಾ? ಇದೆಲ್ಲ ನನಗೆ ತಗೊಂಡು ಬಂದ ಚಡ್ಡಿ. ಸ್ವಲ್ಪ ಡ್ರೆಸ್ ತಗೊಂಡು ಬಂದಿದ್ದಲ್ಲ. ಮತ್ತು ಫುಲ್ಲು ಮಕ್ಕಳದಾಯ್ತಾ ತುಂಬ. ಇದು ನಾನು ಹಾಕಿದ್ದೇನೆ ಆಲ್ರೆಡಿ, ನೋಡಿರ್ಬೋದು. ಮತ್ತು ಎರಡು ಮೂರು ಇದೊಂದು ಪ್ಯಾಂಟ್, ನಿನ್ನೊಂದು ಪ್ಯಾಂಟ್ ಆಗಿದೆ, 3 ಪ್ಯಾಂಟು, 4-5 ಟೀ ಶರ್ಟು, ಮತ್ತು ಮನೆಗೆ ಬೇಕಾಗಿರೋ ಸಾಮಾನು. ಇದು ಮೆಣಸು, ಸಾಗು, ಹಾರ್ಲಿಕ್ಸ್, ಇದೆಂಥದ ಕಸ್ಟರ್ಡ್, ಈ ರಮಲಾನ್ ಬಂತಲ್ಲ ಕಸ್ಟರ್ಡ್ ಪೌಡ್ರು, ಮಟನ್, ಅದು ಇದು, ರಾಗಿ ಮಗುವಿಗೆ ತುಂಬ ಐಟಮ್ ತಂದಿದ್ದಲ್ಲ. ಮತ್ತು ಮಗುವಿನ ಸುಮಾರು ಐಟಮು, ಮತ್ತು ಸ್ವಲ್ಪ ಅವಲ್ ಐಟಮ್ ಅದೆಲ್ಲ ತಂದಿದ್ದಾರೆ. ಬಂದು 4-5 ದಿವಸ ಆಯಿತು. ಹ್ಯಾಪಿ ಸೇಫ್ ಆಗಿದ್ದಾರೆ. ಚಳಿ, ಒಳ್ಳೆ ಚಳಿ ಉಂಟಾಯ್ತಾ. ಮಗುವನ್ನೆಲ್ಲ ರಾತ್ರಿ ಎಲ್ಲಿಗೆ ಕರ್ಕೊಂಡು ಹೋಗೋದಿಲ್ಲ, ಮನೆಯಲ್ಲಿ ರೂಮಲ್ಲಿ ಇರ್ತಾರೆ. ಬೆಳಿಗ್ಗೆ ಹೊತ್ತು ಮಧ್ಯಾಹ್ನ ಹೊತ್ತು ಮಾತ್ರ ಅಲ್ಲಿ ಅಲ್ಲಿಗೆ ತಿರುಗಲಿಕ್ಕೆ ಹೋಗೋದು, ರಾತ್ರಿ ಎಲ್ಲ ಹೋಗೋದಿಲ್ಲ ಆಯಿತಾ. ಭಯಂಕರ ಇವಾಗ 4-5 ದಿವಸ ಅಂದರೆ ಭಯಂಕರ ಚಳಿ, ಅಂದರೆ ಹೆವಿ ಚಳಿ ಇದೆ. ಕೈ ಕಾಲೆಲ್ಲ ನಡುಗ್ತದೆ, ಒಂಥರ ಆಗುತ್ತದೆ. ಸೂಜಿಯಲ್ಲಿ ಕುತ್ತು ಥರ ಉಂಟಲ್ಲ, ಆ ಥರ ಆಗ್ತಾ ಉಂಟು. ಓಕೆ, ಹಾಗಾದರೆ ಇವತ್ತಿನ ಈ ಸಣ್ಣ ವಿಡಿಯೋ, ಇವತ್ತಿನ 2-3 ದಿವಸ ಆಯಿತು ವಿಡಿಯೋ ಮಾಡಿ, ಇವತ್ತು ಎಂಡಿಂಗ್ ಮಾಡೋದು ಇವತ್ತು. ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ಅನಿಸ್ಕೊಡ್ತಾನೆ. ಮತ್ತೊಂದು ಹೊಸ ಹೊಸ ವಿಡಿಯೋ ಬರ್ತೇನೆ. ಅಲ್ಲಿ ತನಕ ಗುಡ್ ಬಾಯ್. <laughs>